Hi friends, ಎಲ್ಲರಿಗೂ ನಮಸ್ಕಾರ. Gagan cooking channelಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಬನ್ನಿ, ಇವತ್ತು ತುಂಬ ಟೇಸ್ಟಿಯಾದಂಥ ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದನ್ನು ಬಿಸಿಯನ್ನು ಮಾಡಿಕೊಂಡು ಇದಕ್ಕೆ ಮಿದಿಬೋದು, ಇಲ್ಲಾಂದರೆ ರಾತ್ರಿ ಅನ್ನ ಉಳಿದಿರುತ್ತಲ್ಲ ಅದನ್ನು ಅಷ್ಟೇ ಚೆನ್ನಾಗಿ ಫಸ್ಟು ಅನ್ನ ಮಿದ್ಕೊಳ್ಬೇಕು. ಮಿದ್ಕೊಂಡು ಆಮೇಲೆ ಹಸಿಟ್ಟು ಹಾಕಿ ಚೆನ್ನಾಗಿ ಮಿದಿಬೇಕು. ಎಷ್ಟು ಚೆನ್ನಾಗಿ ಮಿದಿ ಅಷ್ಟೇ ಚೆನ್ನಾಗಿ ರೊಟ್ಟಿ ಬರುತ್ತೆ. ಇಲ್ಲಿ ನಾನಿಲ್ಲಿ ಬಿಸಿಯನ್ನು ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಬಿಸಿನ ಮಾಡಿಬಿಟ್ಟು ಅನ್ನನ ಚೆನ್ನಾಗಿ ಮಿದಿಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅನ್ನ ಮಾಡಿಕೊಂಡು ಚೆನ್ನಾಗಿ ಮಿದಿಬೇಕು. ಅದನ್ನು ಸ್ವಲ್ಪ ಆರಿದ ಮೇಲೆ ಚೆನ್ನಾಗಿ ಮಿದಿದ್ರೆ ಸಾಕು. ನಾವೆಷ್ಟು ಚೆನ್ನಾಗಿ ಮಿದಿದ್ದೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಸ್ವಲ್ಪ ಅನ್ನ ಆಗಲಿ, ಇದು ರಾತ್ರಿ ಅನ್ನ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ಅನ್ನ ಆಗಿದೆ ಇದು. ಇದನ್ನು ಚೆನ್ನಾಗಿ ಮಿದಿಬೇಕು. ಹಸಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿದಿಬೇಕು. ಈ ರೀತಿಯೂ ಮಾಡ್ಕೊಳ್ಬೋದು. ಇಲ್ಲ ರಾತ್ರಿ ಅನ್ನನ ಚೆನ್ನಾಗಿ ಮಿದಿಬಿಟ್ಟು ಅದಕ್ಕೇ ಹಸಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿದಿಬೇಕು. ಕೈಗೆ ಅಂಟಬಾರ್ದು, ಅಲ್ಲಿವರೆಗೂ ಚೆನ್ನಾಗಿ ಕಲಸ್ಕೊಳ್ತಾ ಇರಬೇಕು, ನಾದ್ಕೊಳ್ಬೇಕು ಹಾಗೆ. ಈಗ ಇದು ಸ್ವಲ್ಪ ತಣ್ಣಗಾದ್ಮೇಲಿಂದ ಇದನ್ನು ಚೆನ್ನಾಗಿ ನಾವು ಮಿದ್ಬಿಟ್ಟು ಈ ರೀತಿಯೂ ಮಾಡ್ಬೋದು. ಇದನ್ನು ಒಂದು ಉಂಡೆ ತಗೊಂಡು, ನನ್ನ ಪ್ರೆಸ್ ಮಿಷಿನ್ ಇದೆ, ಅದರಲ್ಲಿ ಈ ರೀತಿ ಒತ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಬೇಡ, ಏನು ಬೇಡ, ಹಾಗೆ ಮಾಡ್ಬೋದು. ನೋಡಿ, ಇದನ್ನು ಈ ರೀತಿ ಬೇಯಿಸ್ಕೊಂಡ್ರೆ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ಚಟ್ನಿಗೆ ಅಥವಾ ಚಿಕನ್ಗೆಲ್ಲ ಸೂಪರಾಗಿರುತ್ತೆ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ Gagan cooking channelಗೆ ಸಬ್ಸ್ಕ್ರೈಬ್ ಆಗಿ.